ಭಾರತದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಮಂದಿರ ನಿರ್ಮಿತವಾಗಿರುವುದರಿಂದ ಬಂದಿರುವ ಪುಣ್ಯಮಯ ಅಕ್ಷತೆಯನ್ನು ಭಕ್ತಿ ಆದರೆಗಳಿಂದ ಸ್ವಾಗತಿಸುವ ಅತ್ಯಂತ ಹರುಷದಾಯಕ ಕಾರ್ಯಕ್ರಮ. ಇದರಲ್ಲಿ ಅಂಕಲಗಿ ಗ್ರಾಮದ ಪುಣ್ಯಕ್ಷೇತ್ರ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಶ್ರೀ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು ಆದರದಿಂದ ಬರಮಾಡಿಕೊಂಡು ತಮ್ಮ ಅಮೃತ ಹಸ್ತದಿಂದ ಪೂಜೆ ಸಲ್ಲಿಸಿ ಸ್ವಾಗತ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಅಕ್ಷತಾ ಕುಂಭವನ್ನು ಗೋಕಾಕ್ ತಾಲೂಕಿನ ಅಂಕಲಗಿಯ ಸಾವಿರಾರು ಮುತ್ತೈದೆಯರು ಕುಂಭ ಕಳಶ ಆರತಿಗಳೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಅದರಂತೆ ಅಂಕಲಗಿಯ ಎಲ್ಲ ಸಮಾಜದ ಯುವಕರು ಮತ್ತು ಯುವತಿಯರು ಮತ್ತು ವೃದ್ಧರಾದಿಯಾಗಿ ಪಾಲ್ಗೊಂಡು ಮೆರವಣಿಗೆಗೆ ವಿಶೇಷ ಕಳೆಯನ್ನು ತಂದು ಕೊಟ್ಟರು. ಅಯೋಧ್ಯೆಯಿಂದ ಬಂದಿರುವ ಮಂತ್ರಾಕ್ಷತೆ ಹಾಗೂ ಕಳಶವನ್ನು ಸ್ವಾಗತಿಸುವ ಶೋಭಾಯಾತ್ರೆಯು ಪಾದಗಟ್ಟಿಯಿಂದ ಪ್ರಾರಂಭವಾಗಿ ಸೊಸೈಟಿ ಮುಂದೆ ಸಾಗುತ್ತಾ ಮುಂದೆ ಪೇಟೆ ಬಸವೇಶ್ವರ ದೇವಸ್ಥಾನದ ಮಾರ್ಗವಾಗಿ ಶ್ರೀ ಲಕ್ಷ್ಮೀ ದೇವಿ ಮಂದಿರದ ಮುಂದಿನ ರಸ್ತೆ ಮೂಲಕ ಆಲದ ಮರದ ಮುಂದೆ ಸಾಗುತ್ತಾ ಶ್ರೀ ಅಡವಿಸಿದ್ದೇಶ್ವರ ಮಠಕ್ಕೆ ಬಂದು ಅಲ್ಲಿ ಅನ್ನಪ್ರಸಾದದೊಂದಿಗೆ ಕಾರ್ಯಕ್ರಮ ಮಂಗಳವಾಗುವುದು. ಅಪಾರವಾಗಿ ಸುರಿಯುತ್ತಿರುವ ಮಳೆಯನ್ನು ಲೆಕ್ಕಿಸದೆ ಕುಂಭ ಮೆರವಣಿಗೆಯನ್ನು ಯಶಸ್ಸುಗೊಳಿಸಿದರು. ಈ ವಾಹಿನಿಯಿಂದ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.